ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕ್ಷೇತ್ರ ಶ್ರೀ ಕಾಳಮ್ಮನವರ ಬೆಟ್ಟ, ಹೊನ್ನವಳ್ಳಿ ಹೋಬಳಿ, ತಿಪಟೂರು ತಾಲೂಕು. ಆ, ಇಲ್ಲಿ ಉಪನಯನ ಕಾರ್ಯಕ್ರಮ ಹಾಗೂ ಚಂಡಿಕಾ ಹೋಮ ಚಂಡಿಕಾ ಹೋಮಗಳು ಇಟ್ಕೊಂಡಿದ್ವಿ. ಇದು ಸಾಮೂಹಿಕ ಉಪನಯನ, ಯಾರು ಬೇಕಾದರೂ ಉಪನಯನ ಮಾಡಿಸೋ ಒಟುಗಳು ಯಾರು ಬೇಕಾದ್ರೂ ಉಪನಯನ ಕೂಡ ಮಾಡಿಸ್ಕೋಬೋದು. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ಎರಡು ಎರಡು ದಿನ ಇರುತ್ತೆ. ಪುಷ್ಯಮಿ ಕೃತಿಕನಾಮ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಕಾಳಿಕಾಂಬ ಅಮ್ಮನವರಿಗೆ ಉತ್ಸವ ಉತ್ಸವ ಮೂರ್ತಿ ಶ್ರೀ ಕ್ಷೇತ್ರಕ್ಕೆ ಬರ್ಮಾಡ್ಕೊಳ್ತೀವಿ. ಇಲ್ಲಿಗೆ ಅಮ್ಮನವರು ಊರೊಳಗಿದ್ದಾರೆ. ಕಾ ಅಮ್ಮನವ್ರನ್ನ ಇಲ್ಲಿಗೆ ಬರ್ಮಾಡ್ಕೊಂಡು ಅಮ್ಮನವರಿಗೆ ಅಲಂಕಾರ ವಿವಿಧ ರೀತಿಯದು ಪುಷ್ಪ ಅಲಂಕಾರಗಳು ಮಾಡ್ಕೊಂಡು ಅಮ್ಮನವ್ರನ್ನ ಇಲ್ಲಿ ಕರ್ಕೊಂಬರ್ತೀವಿ. ಮತ್ತೆ ಎಂಟು ರಾತ್ರಿ ಎಂಟು ಗಂಟೆಗೆ ಇಲ್ಲಿ ಅಯ್ಯಂಕೆರೆಯಿಂದ ನಾವು ಗಂಗಾ ಪೂಜೆ ಅಂತ ಗಂಗಾ ಪೂಜೆಯನ್ನು ಗಂಗೆ ಪೂಜೆ ಮಾಡ್ಕೊಂಡು ಕುಂಭ ಕುಂಭಾಭಿಷೇಕ ಕಳಸ ಸ್ಥಾಪನೆ ಮಾಡ್ಕೊಂಡು ಅಲ್ಲಿಂದ ನಾವು ಕರ್ಕೊಂಬರ್ತೀವಿ. ದಿನಾಂಕ ಎರಡು ಎರಡು ಸಾವಿರ ಎರಡು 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 ಸಾವಿರದ ಇಪ್ಪತ್ತೈದನೇ ಭಾನುವಾರ ಗ- ಕ್ರೋಧಿನಾಮ ಸಂವತ್ಸರೆ ಮಾಘ ಮಾಸದ ಚತುರ್ಥಿ ಚತುರ್ಥಿ ಭಾನುವಾರರಂದು ಬೆಳಗ್ಗೆ ಐದು ಗಂಟೆಗೆ ಶ್ರೀ ಕ್ಷೇತ್ರ ಆವರಣದಲ್ಲಿ ಬ್ರಾಹ್ಮಿಯ ಮುಹೂರ್ತದಲ್ಲಿ ಸಮಯ ಬೆಳಗ್ಗೆ ಆರು ಗಂಟೆಗೆ ಗಣಪತಿ ಪೂಜೆ, ಒಟುಗಳಿಗೆ ಉಪನಯನ ಕಾರ್ಯಕ್ರಮಗಳು ಮತ್ತು ದೇವಿಯವರಿಗೆ ಚಂಡಿಕಾ ಹೋಮ ಕೂಡ ಇಲ್ಲಿ ಮಾಡ್ಕೊಂಡಿದ್ವಿ. ಒಟುಗಳಿಗೆ ಜನಿವಾರ ಹಾಕ್ಸ್ತಕ್ಕಂಥ ಕಾರ್ಯಕ್ರಮ ಮಾಡ್ಕೊಂಡು, ಆ, ಜನಿವಾರ ಹಾಕ್ಸಾದ್ಮೇಲೆ ಅಲ್ಲಿ ಒಟುಗಳನ್ನ ಕೂರಿಸ್ಕೊಂಡು ಅಲ್ಲಿ ಚಂಡಿಕಾ ಹೋಮ ಯಾಕೆ ಅಮ್ಮನವ್ರನ್ನೂ ಇಲ್ಲೇ ಕೂರಿಸ್ಕೊಂತೀವಿ, ಚಂಡಿಕಾ ಹೋಮಗಳನ್ನು ಮಾಡಿ ಮುಗಿಸ್ಕೊಂತೀವಿ. ಒಮ್ಮೆ ಅವತ್ತ ಹೋಮ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ.
ಕುಂಭಾಭಿಷೇಕ ಐತಿ ಅಂತ ಹೇಳ್ರಿ.
ಆ, ಅಭಿಷೇಕ ಅಮ್ಮನವರಿಗೆ ಮಾಡಿ ಬೆಳಗ್ಗೆ ಬೆಳಗ್ಗೆನೆ ಅಭಿಷೇಕನೂ ಕೂಡ ಮಾಡ್ತೀವಿ.
ಕುಂಭ ಕುಂಭಾಭಿಷೇಕ.
ಅಭಿಷೇಕ ಆದಮೇಲೆ ಇಲ್ಲಿ ಚಂಡಿಕಾ ಹೋಮ ಮಾಡ್ಕ ಪುಷ್ಪ ಅಲಂಕಾರಗಳ ಜೊತೆ ಚಂಡಿಕಾ ಹೋ- ಅಲಂಕಾರ ಮಾಡ್ಕೊಂಡು ಹೋಮ ಮಾಡ್ತೀವಿ. ಮತ್ತು ಒಟ್ಟುಗಳಿಗೆ ಜನಿವಾರ ಆಗ್ತಕ್ಕಂಥ ಒಟ್ಟುಗಳನ್ನೆಲ್ಲ ಕೂರಿಸ್ಕೊಂಡು ಅಲ್ಲಿ ಆ ಸ್ವಾಮಿ ಗದ್ಗೆ ಹತ್ರ ಅಮ್ಮ ಮಹಾಮಂಗಳಾರತಿ ಮಾಡಿಸ್ಕೊಂಡು ಎಲ್ಲರಿಗೂ ಬಂದಿರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡೋದು ಅವತ್ತ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಬರಬೇಕೆಂದು ವಿನಂತಿ.